ಇವತ್ತು ಇಡೀ ದೇಶದಲ್ಲಿ ವಿಜಯದಶಮಿ, ಆಯುಧ ಪೂಜಾ ದಶಮಿ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಮಂತ್ರಿ, ವಿಶ್ವನಾಯಕ ಶ್ರೀ ನರೇಂದ್ರ ಮೋದಿಜಿರವರ ಜಿ ಎಸ್ ಟಿ ಏನು ಇವತ್ತಿಂದ ಜಾರಿಗೆ ಬರ್ತಾ ಇದೆ, ಈ ದೇಶದ ಬಡ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಅನುಕೂಲ ಆಗುವಂತ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಈ ಒಂದು ಜಿ ಎಸ್ ಟಿ ಏನು ಇವತ್ತು ತೆರಿಗೆಯನ್ನು ಕಡಿಮೆ ಮಾಡಿದ್ದಾರೆ, ಇದಕ್ಕೆ ದೇಶದಾದ್ಯಂತ ಸನ್ಮಾನ್ಯ ನರೇಂದ್ರ ಮೋದಿಜಿರವರಿಗೆ, ಕೇಂದ್ರದ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರಿಗೆ ಅಭಿನಂದನೆಗಳನ್ನು ತಿಳಿಸಬೇಕು ಅಂತ ಹೇಳಿ ಏನು ರಾಜ್ಯದ ಅಧ್ಯಕ್ಷರಾದಂತ ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಯಡಿಯೂರಪ್ಪನವರು ನಿನ್ನೆ ಕರೆಯನ್ನು ಕೊಟ್ಟು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕೇಂದ್ರದ ನರೇಂದ್ರ ಮೋದಿ ಅವರಿಗೆ, ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕು ಅಂತ ಒಂದು ಆದೇಶ ಬಂದಿತ್ತು. ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ತಿಪಟೂರು ತಾಲೂಕು ಭಾರತೀಯ ಜನತಾ ಪಕ್ಷ ಒಂದು ವಿಜಯೋತ್ಸವವನ್ನ ಈ ಒಂದು ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ತಿಳಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಿಪಟೂರು ತಾಲೂಕಿನ ಅಧ್ಯಕ್ಷರಾದಂಥ ಸತೀಶ್ ರವರೇ, ನಗರದ ಅಧ್ಯಕ್ಷರಾದಂಥ ಜಗದೀಶ್ ರವರೇ, ಈ ಒಂದು ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪಿ ಸಿ ನಾಗೇಶ್ವರವರ ಪುತ್ರರಾಗಿರ್ತಕ್ಕಂಥ ವಿಶ್ವದೀಪ್ ರವರೇ, ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತ ಬಂಧು ಭಗಿನಿಯರೇ, ನಮಗೆಲ್ಲ ಗೊತ್ತಿದೆ, ನಿನ್ನೆ ಏನು ಮೊನ್ನೆ ಈಗ ಹದಿನೈದು ದಿವಸ ಹಿಂದೆ ನಿರ್ಮಲಾ ಸೀತಾರಾಮನ್ ಅವರು ರಾಷ್ಟ್ರದ ಹಣಕಾಸು ಸಚಿವರಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ಏನು ವಿತ್ತ ಖಾತೆಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ಕೊಂಡು ಬಂದಿದ್ರು. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಆಶಯ ಮತ್ತು ಆಸೆ ಏನಿತ್ತು, ಜಿ ಎಸ್ ಟಿ ತೆರಿಗೆಯನ್ನ ಕಡಿಮೆ ಮಾಡಬೇಕು, ಈ ದೇಶದ ಜನರ, ಬಡವರ, ದೀನ ದಲಿತರ, ಮಧ್ಯಮ ವರ್ಗದವರ ಒಂದು ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಬೇಕು ಅಂತ ಹೇಳಿ ಮೋದಿಯವರ ಚಿಂತನೆಯನ್ನ ಮೊನ್ನೆ ತೆಗೆದುಕೊಂಡಂತ ದಿಟ್ಟ ನಿರ್ಣಯ. ನಮಗೆಲ್ಲ ಒಂದು ಅನಿಸಿಕೆ ಇತ್ತು, ಆಶಯ ಇತ್ತು, ದೀಪಾವಳಿಗೆ ದೀಪಾವಳಿ ಬಂಪರ್ ಕೊಡುಗೆಯನ್ನ ಕೊಡುತ್ತೆ ಕೇಂದ್ರ ಸರ್ಕಾರ ಅಂತ ಹೇಳಿ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿರವರು ಏನು ವಿಜಯದಶಮಿ ಮತ್ತು ಆಯುಧ ಪೂಜೆಗೆ ಆ ಒಂದು ಕೊಡುಗೆಯನ್ನು ಕೊಟ್ಟು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಬಡ ಜನತೆಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ವ್ಯಾಪಾರಸ್ಥರಿಗೆ, ಅನೇಕ ಬೀದಿ ಬದಿ ವ್ಯಾಪಾರಸ್ಥರಿಗೆ, ವರ್ತಕರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ದಿಟ್ಟ ಕಾರ್ಯವನ್ನು ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮೋದಿಯವರಿಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸಬೇಕು. ಈ ಮೂಲಕ ಈ ರಾಷ್ಟ್ರದ ಬಡ ಜನತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ದೇಶದ ಎಲ್ಲ ಜನಸಾಮಾನ್ಯರಿಗೆ, ಎಲ್ಲ ವರ್ತಕರಿಗೆ ತಿಳಿಸುವಂತ ಕಾರ್ಯಕ್ಕೆ ಈ ಚಾಲನೆ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಇಂಥ ಒಂದು ವಿಜಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ಏನು ಐದರಿಂದ ಇಪ್ಪತ್ತೆಂಟರ ಇಪ್ಪತ್ತೆಂಟು ಪರ್ಸೆಂಟ್ ವರೆಗೆ ಇದ್ದಂತ ತೆರಿಗೆಯನ್ನ ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ತೆಗೆದುಕೊಂಡಿರ್ತಕ್ಕಂಥ ಒಂದೇ ಒಂದು ದಿಟ್ಟ ನಿರ್ಣಯದಿಂದ ಇವತ್ತು ಶೇಕಡ ಐದರಿಂದ ಹದಿನೆಂಟಕ್ಕೆ ಇಳಿಕೆ ಆಗಿದೆ. ನಾವು ಬಳಸ್ ಬಳಸ್ತಕ್ಕಂಥ ದಿನನಿತ್ಯ ಎಲ್ಲ ವಸ್ತುಗಳ ಬೆಲೆ ಶೇಕಡ ಐದಕ್ಕೆ ಇಪ್ಪತ್ತೆಂಟರಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿದಿದೆ. ಶೇಕಡ ಹನ್ನೆರಡಿದ್ದಂತ ತೆರಿಗೆ ಶೇಕಡ ಐದಕ್ಕೆ ಇಳಿದಿದೆ. ಕೆಲವು ಏನು ಜನಸಾಮಾನ್ಯರು ಬಳಸ್ತಾ ಇದ್ದಂತ ದಿನನಿತ್ಯದ ವಸ್ತುಗಳಿತ್ತು, ವಾಹನಗಳ ಬೆಲೆ ಇತ್ತು, ಅದನ್ನೆಲ್ಲದನ್ನು ಇವತ್ತು ಕಡಿಮೆ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಬಳಸ್ತಕ್ಕಂಥ ಹಾಲಿನಿಂದ ಪ್ರಾರಂಭವಾಗಿ ಮೊಸರು, ಸೋಪ್ಗಳು, ಡಿಟರ್ಜೆಂಟ್ಗಳು, ಏನು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿ ಬೇಕಾದಂಥ ಮೆಡಿಸಿನ್ಸ್ಗಳು, ನೀರಿನ ದರ ಅನುಕೂಲ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಏನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತಿಂದ ಜಾರಿಗೆ ಬರ್ತಕ್ಕಂಥ ಇಡೀ ದೇಶದಲ್ಲಿ ಒಂದು ಅನ್ವಯವಾಗುವಂತ ಒಂದು ಜಿ ಎಸ್ ಟಿಯನ್ನು ಕಡಿಮೆ ಮಾಡಿದರೆ ಇದು ಈ ದೇಶದ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೆ.